ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ BG plus PAKKA SUDDI local ವಾಹಿನಿ. ನಾನು ವಾಹಿನಿ ಸುದ್ದಿಗಾರ ಸಂಗಮೇಶ್ ಮುಷಿಗೇರಿ. ಈ ಕ್ಷಣದ ಸುದ್ದಿಯೊಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ತಪ್ಪದೇ ಕೊನೆಯವರೆಗೂ ವೀಕ್ಷಿಸಿ. ಬಳಿಕ ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಸುದ್ದಿ ವಿವರ. ಕುಷ್ಟಗಿ ನಗರದ ಬಸವ ಭವನದಲ್ಲಿ ಬಸವ ಸಮಿತಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾ ವತಿಯಿಂದ 147ನೇ ವಚನ ಚಿಂತನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕುಷ್ಟಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ SV ಡಾಣಿಯವರು ಸಮಾಜ ವಿಕಸನವಾಗಬೇಕಾದರೆ ವ್ಯಕ್ತಿ ವಿಕಸನವಾಗಬೇಕು ಎಂಬುದನ್ನು ಬಸವಾದಿ ಶರಣರು ತಮ್ಮ ವಚನ ಮತ್ತು ವ್ಯಕ್ತಿತ್ವದ ಮೂಲಕ ನಿರೂಪಿಸಿದ್ದಾರೆ ಎಂದರು. ವಚನಗಳು ಕೇವಲ ಕಾವ್ಯವಲ್ಲ, ಬದುಕುವ ಕಲೆಯನ್ನು ವಿವರಿಸುತ್ತವೆ. ಅಲ್ಲಿ ಸಾಹಿತ್ಯವಿದೆ, ಸಮಾಜ ವಿಜ್ಞಾನವಿದೆ, ಮನಃಶಾಸ್ತ್ರವಿದೆ, ರಾಜಕೀಯ ನೀತಿ ಇದೆ, ಅರ್ಥಶಾಸ್ತ್ರವೂ ಇದೆ. ಶರಣರು ಬದುಕಿನ ಪ್ರಾಮಾಣಿಕ ವಿಧಾನವನ್ನು ಕೇವಲ ಬೋಧನೆ ಮಾಡಲಿಲ್ಲ, ಅದರಂತೆ ಬದುಕಿ ತೋರಿಸಿದರು. ಅವರ ವಚನಗಳನ್ನು ಓದುತ್ತಿದ್ದೇವೆ, ತಿಳಿಯುತ್ತಿದ್ದೇವೆ, ಆದರೆ ಅವುಗಳ ಸಾರದಂತೆ ಬಾಳುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ನುಡಿದಂತೆ ನಡೆದು ನಡೆದಂತೆ ನುಡಿದ ಮೊದಲ ಧಾರ್ಮಿಕ ಕಾಲ 12ನೇ ಶತಮಾನದ ಬಸವಾದಿ ಶರಣರ ವಚನ ಧರ್ಮ ಎಂದರೆ ತಪ್ಪಾಗಲಿಕ್ಕಿಲ್ಲ. ಮಿಕ್ಕ ಧರ್ಮಗಳಲ್ಲಿ ಆ ಸಾಮ್ಯತೆಯನ್ನು ಕಾಣಲಾಗದು. ಅದು ಏನಿದ್ದರೂ ಶುಷ್ಕ ಸಿದ್ಧಾಂತ, ಆಚರಣೆಗೂ ತುಂಬ ಕಠಿಣ. ಆಚಾರ ವಿಚಾರಗಳಿಗೆ ಸರಿ ಹೊಂದುವ ಮಾನವೀಯ ಮೌಲ್ಯದ ಸಂವಿಧಾನ ಶರಣರದು. ವಚನ ಧರ್ಮ ಒಪ್ಪುವವರು ನುಡಿದಂತೆ ನಡೆಯಬೇಕು. ಆಗಲೇ ವಚನಗಳ ಚಿಂತನ ಕಾರ್ಯಕ್ರಮ ಸಾರ್ಥಕತೆ ಕಾಣುತ್ತದೆ ಎಂದು ಡಾಕ್ಟರ್ ಡಾಣಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಳಕಲ್ಲಿನ SVM ಮಹಿಳಾ ಪದವಿ ಕಾಲೇಜಿನ ಉಪನ್ಯಾಸಕಿ ಸುವರ್ಣ ಕಲ್ಯಾಣ ಶೆಟ್ಟಿ ಅವರು ಶರಣ ಸಿದ್ದರಾಮೇಶ್ವರರ ವಿಚಾರಧಾರೆಗಳ ಕುರಿತು ವಿಶೇಷ ಉಪನ್ಯಾಸ ಮಂಡಿಸಿದರು. ಇದೇ ವೇಳೆ ಕೊಪ್ಪಳ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸಮಿತಿಯ ಸದಸ್ಯರಾಗಿ ನಾಮನಿರ್ದೇಶನಗೊಂಡ ಹಿನ್ನೆಲೆ ಕುಷ್ಟಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ SV Dani ಹಾಗೂ ವಿಶೇಷ ಉಪನ್ಯಾಸ ನೀಡಿದ ಉಪನ್ಯಾಸಕಿ ಸುವರ್ಣ ಕಲ್ಯಾಣ ಶೆಟ್ಟಿ ಅವರನ್ನು ಬಸವ ಸಮಿತಿಯಿಂದ ಗೌರವಿಸಲಾಯಿತು. ಬಸವ ಸಮಿತಿಯ ಪ್ರಮುಖ ಶಿವಸಂಗಪ್ಪ ಬಿಸ್ಕಲ್, ಜಾಗತಿಕ ಲಿಂಗಾಯತ ಮಹಾಸಭಾದ ಟಿ ಬಸವರಾಜ್ ಸೇರಿದಂತೆ ಊರಿನ ಗಣ್ಯರು ಹಾಜರಿದ್ದರು.
ನಮ್ಮ ಬಂಧುಗಳು ಅವರ ನೇತೃತ್ವದಲ್ಲಿ ಆ ಕಾರ್ಯ ಕೂಡ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಬಯಸ್ತೀನಿ. ಜೊತೆಗೆ ಅಷ್ಟೇ ಅಲ್ಲ, ಶರಣ ತತ್ವ ಅಂತಕ್ಕಂಥದ್ದು ಇದು ಹೇಳುವ ತತ್ವ ಅಲ್ಲ, ಬಾಳುವ ತತ್ವ. ವಚನಗಳನ್ನ ಪಚನ ಮಾಡಿಕೊಂಡು ನಮ್ಮ ಮಸ್ತಕಕ್ಕೆ ತಗೊಂಡು ಇದನ್ನ ಪ್ರಯೋಗ ಮಾಡಿ ಅದರಂತೆ ನಾವು ಬದುಕೋದನ್ನ ರೂಢಿಸ್ಕೊಳ್ಬೇಕು. ಇನ್ನು 950 ವರ್ಷ ಆಯ್ತು, 1000 ವರ್ಷ ಆಯ್ತು, ನಾವು ಬರೀ ವಚನ ಹೇಳ್ಕೊಂತ ಹೋಗ್ತೀವಂದ್ರ, ವಚನದಂತೆ ಬಾಳೋದನ್ನ ಕಲೀಲಿ ಅಂದ್ರ ನಾವು ಬರೀ ಹೇಳೋರಾಗ್ತೀವಿ, ಬಾಳೋರಾಗೋದಿಲ್ಲ. ಬೇರೆ ಬೇರೆ ಇವತ್ತು ಧರ್ಮಗಳು ಯಾಕೆ ಇವತ್ತು ಜಾಗತಿಕ ಮಟ್ಟದಲ್ಲಿ ಇವತ್ತು ಅವು ಪ್ರಜ್ವಲಿಸ್ತಾವಂದ್ರ ಅದರಂತೆ ಅವು ಬಾಳ್ತಾರೆ. ನಾವು ಇವತ್ತು ಹೇಳೋದೊಂದು ಮಾಡ್ತೀವಿ, ನಡೆಯೋದೊಂದು ಮಾಡ್ತೀವಿ. ಶರಣರು ಏನ್ ಹೇಳ್ತಾರೆ, ನಮ್ಮ ನಡೆ ನುಡಿ ಒಂದಾಗಿರ್ಬೇಕು. ನಾವಿಲ್ಲಿ ಏನ್ ಹೇಳ್ತೀವಿ, ಏನ್ ಮಾತನಾಡ್ತೀವಿ, ಹಾಗೆ ಬದುಕು ಬಿಡ್ಬೇಕು. ಮತ್ತೆ ಇದಕ್ಕೆ ಇಲ್ಲಿ ನಿಮ್ಮ ಮುಂದೆ ಬಹಳಷ್ಟು ಜನ ಜೀವಂತ ಸಾಕ್ಷಿ ಇದ್ದಾರೆ. ನಮ್ಮೇನು ಹವ್ಯಾಸಗಳಿದ್ವು, ನಮ್ಮ ಪ್ರವೃತ್ತಿಗಳಿದ್ವು, ಇದನ್ನ ಬದಲು ಮಾಡಿದಂತ ಕೀರ್ತಿ ಇಳಕಲ್ಲಿನ ಮಹಂತಪ್ಪಗಳ, ಏನು ಹಿರಿಯ ಅಜ್ಜಾವಿದ್ರಲ್ಲ, ಮಹಂತಪ್ಪಗಳವರಿಗೆ ಸಲ್ಲುತ್ತೆ. ಯಾವಾಗ ನಾನು ಆ ಮಠಕ್ಕೆ ಕಾಲಿಟ್ಟೆ, ಯಾವಾಗ ನಾನು ಕೆ ಶರಣಪ್ಪ ಸರ್ ಜೊತೆಗೆ ಎಲ್ಲಲ್ಲಿ ಶರಣ ತತ್ವಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೆ, ಅವಾಗ ನಮ್ಮ ಹವ್ಯಾಸ ಬದಲಾದವು, ನಮ್ಮ ಜೀವನದ ರೀತಿ ನೀತಿಗಳು ಬದಲಾದವು. ನಾವೇನ್ ಅನ್ಕೊಂಡಿದ್ವಿ ಅದು ಬದುಕಲ್ಲ, ನೈಜ ಬದುಕು ಬೇರೆ ಅನ್ನುವಂಥದ್ದನ್ನ ಶರಣ ತತ್ವ ಪರಿಚಯ ಮಾಡಿದ್ರು. ಮತ್ತೆ ನನ್ನ ವಿಚಾರ, ನಾನು ಕೂಡ PhD ಮಾಡುವಾಗ ಇದೇ ವಿಚಾರ ತಗೊಂಡಿದ್ದೆ. ಪ್ರತಿಭಟನಾ ಸಿದ್ಧಾಂತಗಳ ನೆಲೆಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂರು ಜನ ಮಹನೀಯರ ತತ್ವಗಳನ್ನು ಕುರಿತು ನಾನು ಅಧ್ಯಯನ ಮಾಡಿ PhD ಅಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ PhD ಪಡ್ಕೊಂಡಾಗ ಶರಣಪ್ಪ ಕರೆದು, ಬರೀ ನೀನ್ PhD ಮಾಡಿ ಮನೇಲಿ ಇಟ್ಕೊಂಡು ಕೂತ್ರಲ್ಲ, ಇದರ ನಮ್ಮೊಟ್ಟಿಗೆ ಬಾ ನೀನು.